ನಮ್ಮೂರಲ್ಲೇ ಸಹ ಕೇಳಿದ್ದಾರೆ, ನಿಮ್ಗೆ ಹೆಂಗೆ ಗೊತ್ತು ವಸಂತು, ಹೇಗೆ ಪರಿಚಯ, ತಂದೆ ಕ್ಯಾರೆಕ್ಟ್ರ್ ಮಾಡಿದ್ದೀರಲ್ಲ ಅವರೇ ತಾನೇ ಅಂತ. ಅದೆಲ್ಲ ಕೇಳಿದಾಗ ನನಗೆ ತುಂಬ ಖುಷಿ ಆಯಿತು.
ಹಾಂ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವಸಂತ್ ಮಾತಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ KV Creations official YouTube channel.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಎಲ್ಲರೂ ಹೆಂಗಿದ್ದಾರೆ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನಪ್ಪ ಲಾಗು, ಇವತ್ತೇನಪ್ಪ ವೀಡಿಯೋ ಅಂತಂದರೆ, ನೀವು ತುಂಬ ಜನ ನಮ್ಮ short film Shankar short film release ಆದಮೇಲೆ ಒಬ್ಬ ವ್ಯಕ್ತಿನ ಪರಿಚಯ ಮಾಡಿಕೊಡಿ ಅಂತೇಳಿ ತುಂಬ ಸಲ ಕೇಳ್ತಾಯಿದ್ರಿ. ಆ ಒಬ್ಬ ಸ್ಪೆಷಲ್ ವ್ಯಕ್ತಿನ ನಾನು ನಿಮಗೆ ಪರಿಚಯ ಮಾಡ್ಕೊಳ್ಳೋಣ ಅಂತ ಅವ್ರ ಮನೆ ಹತ್ರನೇ ಬಂದಿದ್ದೀನಿ. ಅವ್ರಿಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಈಗ ಹೋಗಿ ಅವ್ರಿಗೆ ಸರ್ಪ್ರೈಸ್ ಕೊಡೋಣ, ಮತ್ತು ನಮ್ಮ ನೆಕ್ಸ್ಟು ಶಾರ್ಟ್ ಫಿಲ್ಮ್ಸ್ ಎಲ್ಲ ಹೆಂಗೆ ಏನು ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀವಿ ಅನ್ನೋದನ್ನು ಹೋಗಿ ಅವ್ರ ಹತ್ರನೇ ಮಾತಾಡಿ ಅಪ್ಡೇಟ್ಸ್ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ. 2 ದಿನ ಮುಂಚೆನೇ ತಿಳ್ಕೊಂಡಿದ್ದೆ, ಇರ್ತಾರೆ, ಬನ್ನಿ ಹೋಗೋಣ.
ಏ ವಸಂತ್, ಏನು what
ಏನು ಮಾಡ್ತಾಯಿದ್ರಿ?
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಏನು ಫೋನ್ ಮಾಡ್ದೇನೆ ಹಾಗೆ ಬಂದಿದ್ಯಾ ಮತ್ತೆ?
ನಿಮ್ಮ ಹತ್ರ ಎಲ್ಲ ಫುಲ್ ಅಪ್ಡೇಟ್ಸ್ ತಿಳಿಸ್ಕೋಬೇಕು, ಜನ ಎಲ್ಲ ತುಂಬ ಕೇಳ್ತಾಯಿದ್ರು, ಅದಕ್ಕೆ ನಿಮಗೆ ಪರಿಚಯ ಮಾಡ್ಕೊಳ್ಳೋಣ ನಮ್ಮ ಶಂಕರ್ ಶಾರ್ಟ್ ಫಿಲ್ಮ್ ಬಗ್ಗೆ.
ಯಾವುದ್ರ ಬಗ್ಗೆ? ಓ ಓಕೆ ಓಕೆ ಓಕೆ,
ಸೊ ಹಂಗಾಗಿ ಪರಿಚಯ ಮಾಡ್ಕೊಳ್ಳೋಣ ಅಂತೇಳಿ ಬಂದ್ವಿ, ಸರ್ಪ್ರೈಸ್ ಕೊಡೋಣ ಅಂತ ಹಂಗೆ ಹೇಳ್ಬಿಟ್ಟು ಹಂಗೆ ಬಂದ್ವಿ.
ಫೋನ್ ಮಾಡ್ಬೇಕು ತಾನೆ ಅಟ್ಲೀಸ್ಟ್ ಅಲ್ಲಿ.
ಇರಲಿ ಬಿಡ್ರಿ, ಪರವಾಗಿಲ್ಲ. ಎಲ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಧರಣೀಶ್ ಅವರೇ, ನಿಮಗೂ ಸ್ವಾಗತ.
Thank you.
ಹೀರೋಗೆ ತಂದೆ ಕ್ಯಾರೆಕ್ಟರ್ ಆಗಿ ಮಾಡಿದಂಥ ಒಬ್ಬ ವಿಶೇಷ ವ್ಯಕ್ತಿ ನಮ್ಮ ಜೊತೆಗಿದ್ದಾರೆ. ಯಾರಪ್ಪ ಅವರು ಅಂತಂದರೆ ಧರಣೀಶ್ ಅಂತೇಳಿ ಇವ್ರ ಹೆಸರು. ಇವರೇನೆ. ಇವರು ನಮ್ಮ ಶಾರ್ಟ್ ಫಿಲ್ಮಲ್ಲಿ ತಂದೆ ಕ್ಯಾರೆಕ್ಟರ್ ಮಾಡಿದ್ದಾದಮೇಲೆ, ಸಿನಿಮಾ ಎಲ್ಲ ರಿಲೀಸ್ ಆದಮೇಲೆ ತುಂಬ ಜನ ಎಲ್ಲ ಈ ಕ್ಯಾರೆಕ್ಟರ್ ಯಾರು ಮಾಡಿದ್ದು, ಇವ್ರು ಯಾರು ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ತುಂಬ ಜನ ಕೇಳ್ತಾಯಿದ್ರು. ನಮ್ಮ ಶಾರ್ಟ್ ಫಿಲ್ಮ್ ಬಗ್ಗೆ ತುಂಬ ಜನದ ಅಭಿಪ್ರಾಯ ಕೇಳಿದೆ, ವಿಡಿಯೋ ವ್ಲಾಗ್ ಸಹ ಮಾಡಿದ್ದೆ. ಆದರೆ ತಂದೆ ಕ್ಯಾರೆಕ್ಟರ್ ಮಾಡಿ ಇವ್ರಿಗೆಲ್ಲ ಏನು ಅನ್ನಿಸ್ತು, ಇವರ ಅಭಿಪ್ರಾಯ ಏನು ಅನ್ನೋದನ್ನು ಇವತ್ತು ನಾವು ತಿಳ್ಕೊಳ್ಳೋಕ್ಕೆ ಅವರಿಗೆ ಸರ್ಪ್ರೈಸ್ ಕೊಟ್ಟು ಇವ್ರ ಮನೆಗೆ ಬಂದಿದ್ದೀವಿ. ಈ ಶಂಕರ್ ಸಿನಿಮಾ ಬಗ್ಗೆ ನಿಮಗೆಲ್ಲ ಹೆಂಗೆ ಅನಿಸ್ತು, ಮತ್ತು ಇವ್ರ ರೆಸ್ಪಾನ್ಸ್ ಎಲ್ಲ ನಿಮ್ಮ ಕಡೆಯಿಂದ, ನಿಮ್ಮ ಫ್ಯಾಮಿಲಿಯಿಂದ ಯಾವ ಥರ, ನಿಮ್ಮ ಫ್ರೆಂಡ್ಸಿಂದ ಯಾವ ಥರ ಬಂತು?
First of all thank you Vasanth. KV Creations YouTube ಚಾನಲಲ್ಲಿ ನನಗೆ ಈ ಥರ ಕರೆದಾಗ ಅಪ್ರೋಚ್ ಮಾಡ್ದೆ, ಬನ್ನಿ ಬ್ರದರ್ ಒಂದು ಕ್ಯಾರೆಕ್ಟ್ರ್ ಮಾಡಿಕೊಡಿ ಅಂತ. ಸರಿ ಓಕೆ ಅಂದೆ. ನನಗೆ ಕತೆ ಹೇಳಿರಲಿಲ್ಲ, ನನಗೆ ಕತೆನೂ ಗೊತ್ತಿರಲಿಲ್ಲ. ಕ್ಯಾರೆಕ್ಟ್ರು ತಂದೆ ಕ್ಯಾರೆಕ್ಟ್ರು ಅಂದ. ನನಗೆ ಶಾಕ್ ಆಯಿತು, ನಾನು ಈ ಏಜಲ್ಲಿ ತಂದೆ ಕ್ಯಾರೆಕ್ಟ್ರು ಮಾಡ್ಬೇಕು, ನಾವು ಹೋಗಲ್ಲ ಅಂತ ರಿಜೆಕ್ಟ್ ಮಾಡಿದೆ.
ಆಮೇಲೆ ಬಿಡಲಿಲ್ಲ ಅವ, ಬಂದು ಇಲ್ಲ ನನಗೆ ಮಾಡಿಕೊಡ್ಲೇಬೇಕು ನೀವು ಅಂದಾಗ ಮಾಡಿದೆ. ಮಾಡೆಲ್ಲ ಆದಮೇಲೆ ಅದನ್ನು ರಿಲೀಸ್ ಆದಾಗ ಗೊತ್ತಾಗ್ತು ಆ ಮೂವಿಯಲ್ಲಿ ಇಂಪಾರ್ಟೆನ್ಸ್ ಅನ್ನೋದೊಂದು ನೋಡಿ ನನಗೆ ತುಂಬ ಖುಷಿ ಆಯಿತು. ಎಲ್ಲ ರೋಡಲ್ಲಿ ಹೋಗ್ಬೇಕಾದ್ರೆ ಒಂದ್ಸಲಿ ಗೊರವನಹಳ್ಳಿ ಹತ್ರ ಹೋಗಿದ್ದೆ. ಅಲ್ಲಿ ಒಂದು ಹುಡುಗ ಕೇಳ್ದ, ನೀವು ಶಂಕರ್ ಮೂವಿಯವರಲ್ಲಿ ತಂದೆ ಕ್ಯಾರೆಕ್ಟ್ರ್ ಮಾಡಿದ್ದೀರಲ್ಲ, ಅವರೇ ತಾನೇ ಧರಣೀಶ್ ಅಂತ. ಅದೆಲ್ಲ ಕೇಳಿದಾಗ ನನಗೆ ತುಂಬ ಖುಷಿ ಆಯಿತು.
ಹಾಂ,
ಆಮೇಲೆ ಸುಮಾರು ಜನ ನಾವೆಲ್ಲ ಹೋಗ್ಬೇಕಾದ್ರೆ ಗುರುತಿಸ್ಬಿಟ್ಟು ಕೇಳಿದ್ದಾರೆ.
ಆಯಿತು. ಆ ಪಾತ್ರಕ್ಕೆ ಇವ್ರು ಸೂಟ್ ಆಗ್ತಾರೆ ಅಂತ ನಾನು ಯಾವತ್ತು ಡಿಸೈಡ್ ಮಾಡಿದೆ, ನಾನು ಯಾವ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೆ ಅದಕ್ಕಿಂತ ಜಾಸ್ತಿ ಮಾಡಿದ್ರು ಇವರು. ಆ ಕ್ಯಾರೆಕ್ಟರ್ನ ಆ ಲೆವೆಲಿಗೆ ತೊಗೊಂಡೋದ್ರು. ನಮ್ಮ ಸಿನಿಮಾ ಏನಾದರೂ ರೀಚ್ ಆಗಿದೆ ಅಂತಂದರೆ ಒಂದು ಮಟ್ಟಿಗೆ ಇವರು ಕಾರಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಇಲ್ಲ ಇಲ್ಲ, ಅದಕ್ಕೆಲ್ಲ ಮೂಲ ಕಾರಣ ವಸಂತನೇ ಆಗಿರ್ತಾನೆ. ಅದನ್ನು ಆ ಕ್ಯಾರೆಕ್ಟ್ರ್ ನನಗೆ ಕೊಟ್ಟಿದ್ದಕ್ಕೆ thank you Vasanth, ನಿನಗೆ ಹೇಳ್ಬೇಕು thanks.
ಇರಲಿ
ಆಮೇಲೆ KV creations ಟೀಮ್ಗೆ ಹೇಳಬೇಕು, ನಿನಗೆ ಹೇಳ್ಬೇಕು thanks.
ಇರಲಿ,
ಆಮೇಲೆ KV creations ಟೀಮ್ಗೆ ಹೇಳಬೇಕು.
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ.
ನನ್ನ ಒಬ್ಬನಿಂದ ಅಂತನಲ್ಲ, ನನ್ನ ಜೊತೆ ಇನ್ನೂ ತುಂಬ ಜನ ವರ್ಕ್ ಮಾಡಿದ್ದಾರೆ, ಅವ್ರಿಗೆಲ್ರಿಗೂ thank you.
ಹೌದು, ಖುಷಿಯಾಗಿ ಜನಗಳು ಗುರುತಿಸ್ರಲ್ಲ, ಸೊ ಅದು ನನಗೆ ತುಂಬ ಇಷ್ಟ ಆಯಿತು.
ಹ್ಞೂ ಹ್ಞೂ ಹ್ಞೂ
ಎಲ್ಲೇ ಹೋದರು ಬ್ರದರ್ ನೀವೇನು ಬ್ರದರ್, ನಮ್ಮೂರಲ್ಲೇ ಸಹ ಕೇಳಿದ್ದಾರೆ ಎಷ್ಟೊಂದು ಜನ, ಇಷ್ಟು ಚೆನ್ನಾಗಿ ಮಾಡಿದ್ದೀರಾ, ಗೊತ್ತೇ ಇರಲಿಲ್ಲ ಇದು ನೀವು ಅಂತ, ನಿಮ್ಗೆ ಹೆಂಗೆ ಗೊತ್ತು ವಸಂತು, ಹೇಗೆ ಪರಿಚಯ ಅನ್ನೋದೆಲ್ಲ ಕೇಳಿದ್ರು.
ಹಾಂ ಹಾಂ ಹ್ಞೂ ಹ್ಞೂ
ನನಗೆ ಡೌಟ್ ಇತ್ತು ಆ ಪಾತ್ರ ನಾನು ಮಾಡಬಲ್ಲೇನಾ ಅಂತ. ಅದಕ್ಕೆ ಇಲ್ಲ ನೀವು ಮಾಡ್ತೀರಾ ಅಂತ ವಸಂತ ಹುರಿದುಂಬಿಸಿ ಹಠ ಹಿಡಿದು ಮಾಡಿಸ್ತಾ ನನ್ನ ಹತ್ರ.
ಇಲ್ಲ ಇಲ್ಲ ಇಲ್ಲ, ಅದರಲ್ಲಿ ನಿಮ್ಮಲ್ಲಿ
ಹಂಗಾಗಿ ನನಗೆ ಈ ಥರ ಮಾಡ್ಲಿಕ್ಕೆ ಪ್ರಯತ್ನ ಆಯ್ತು ಅಷ್ಟೆ.
ಇಲ್ಲ ಇಲ್ಲ, ನೀವು ಮಾಡೋ ಕೆಪಾಸಿಟಿ ಇದೆ ನಿಮ್ಮಲ್ಲಿ, ಆ ಟ್ಯಾಲೆಂಟ್ ಇದೆ.
ಆಮೇಲೆ ಇನ್ನೊಂದು ಎಸ್ಪೆಷಲಿ ಹೇಳಬೇಕು ಅಂದರೆ, ನಿನ್ನ ನನಗೆ ಪರಿಚಯ ಮಾಡಿಕೊಟ್ಟಿದ್ದು ರತನ್, ಅವನಿಗೆ ಹೇಳಬೇಕು thanks.
ಯಾರು ನಮ್ಮ ಬ್ರದರು?
ಎಸ್, ಅವನಿಗೆ ಹೇಳಬೇಕು.
ನಾವು ಆ್ಯಕ್ಚುಲಿ ಇವರು ನನಗೆ ಪರಿಚಯ ಇರಲಿಲ್ಲ, ನಮ್ಮ ಬ್ರದರ್ ರತನ್ ಅಂತೇಳಿ ಇವ್ರನ್ನ ಪರಿಚಯ ಮಾಡಿಕೊಟ್ಟಿದ್ದು.
ಶಂಕರ್ ಫ್ರೆಂಡ್ಸ್, ವಸಂತ ಅನ್ನೋ ವ್ಯಕ್ತಿ, ಇದು ವಜ್ರ ಅನ್ನೋ ಕ್ಯಾರೆಕ್ಟ್ರ್ ಸಹ, ಆಮೇಲೆ ಇಬ್ಬರು ಅಂದರೆ ಹೀರೋಯಿನ್ ಜೊತೆ ಅವರು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ ಹಾಂ,
ಇನ್ನು ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಬರಲಿ ಅವ್ರ ಕಡೆಯಿಂದ ನಾನು ಕೇಳ್ಕೊತೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಡಿಟಿಂಗ್, ಎಕ್ಸ್ಪೆಷಲಿ ಎಡಿಟಿಂಗ್ ಅಂತೂ ಸೂಪರಾಗಿ ಮಾಡಿದ್ದಾನೆ ವಸಂತ್. ಅವ್ರ ಫ್ಯೂಚರ್ ಇನ್ನೂ ತುಂಬ ಚೆನ್ನಾಗಿರಲಿ.
ಇನ್ನೂ ನಿಮ್ಮಂಥವ್ರ ಸಪೋರ್ಟ್ ಇರೋವರೆಗೂ ನಾವು ಇನ್ನೂ ಒಳ್ಳೊಳ್ಳೆ ಪ್ರಾಜೆಕ್ಟ್ ಕೊಡ್ತೀವಿ. ಈಗನೂ ಸಹ ಒಂದು ಪ್ರಾಜೆಕ್ಟ್ ರೆಡಿ ಮಾಡ್ತಾ ಇದ್ದೀನಿ, ಇನ್ನೂ ಒಳ್ಳೊಳ್ಳೆ ಪ್ರಾಜೆಕ್ಟ್ ಕೊಡೋಣ, ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ.
ಖಂಡಿತ KV creations YouTube ಚಾನಲ್ಗೆ ಒಳ್ಳೆಯದಾಗಲಿ.
ನಿಂದು ತಾಯಿ ಗುಣ.
ಎಲ್ಲ ಆಕ್ಟರ್ಸ್ಗೂ ಫೀಡ್ಬ್ಯಾಕ್ ಕೇಳಿದ್ದೇನೆ. ಸೊ ಶಂಕರ್ದೇ ಫೀಡ್ಬ್ಯಾಕ್ ಯಾರು ಕೇಳಿಲ್ಲ, ನಾವು ಕೇಳೋದು ಬನ್ನಿ.
ಶಾರ್ಟ್ ಫಿಲ್ಮ್ಗೆ ನಾನು ಹೀರೋನೇ ಅಲ್ಲ ಇದಕ್ಕೆ ಆ್ಯಕ್ಚುಲಿ.
ನಾವು.